ಒಂದೇ ಎನ್ನುವಂಥ ಭಾವನೆ ನಮ್ಮಲ್ಲಿ ಸ್ಫುರಿಸಿದಾಗ ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚೆಲ್ಲ ತೊಲಗ್ತದೆ. ಎಲ್ಲರನ್ನೂ ಪ್ರೀತಿಸುವಂಥ, ಎಲ್ಲರನ್ನೂ ಗೌರವಿಸುವಂಥ, ಭಗವಂತನ ಅಸ್ತಿತ್ವವನ್ನು ಎಲ್ಲೆಡೆ ಕಾಣುವಂಥ ಪ್ರಕ್ರಿಯೆಗಳು ನಮ್ದಾಗಬೇಕು. ಒಂದು ಇಡೀ ಕಿತ್ಲೆ ಹಣ್ಣು ನಾವು ನೋಡಿದಾಗ ಏನಂತೀವಿ? ಒಂದು ಇಡೀ ಕಿತ್ಲೆ ಹಣ್ಣು ಅಂತೀವಿ, ಹಣ್ಣು ಅಂತೀವಿ. ಅದನ್ನು ಬಿಡಿಸಿದ್ರೆ, ಸಿಪ್ಪೆ ತೆಗೆದು ಬಿಡಿಸಿದ್ರೆ ತೊಳೆ ಅಂತೀವಿ. ಹಾಗೆ ಇಡೀ ಕಿತ್ಲೆ ಹಣ್ಣು ಹೇಗಿರುತ್ತೋ ಅದು ಮಾನವ ಧರ್ಮ. ಅದನ್ನು ಸುಲಿದ್ರೆ ಅಲ್ಲೇನು ತೊಳೆಗಳು ಬರ್ತಾವಲ್ಲ, ಎಲ್ಲ ಧರ್ಮಗಳು. ಆದರೆ ಹಣ್ಣು ಇಡಿಯಾಗಿದ್ದಾಗ ಎಷ್ಟು ಸುಂದರವಾಗಿ ಕಾಣ್ತದೆ. ಹಾಗಾಗಿ ಅಂಥ ಸುಂದರವಾದ ಮಾನವ ಧರ್ಮವನ್ನು ಉಳಿಸುವಂಥ, ಆ ಧರ್ಮದ ಮಾನವೀಯ ಮೌಲ್ಯಗಳನ್ನು ಉಳಿಸುವಂಥ ಕೆಲಸವನ್ನು ನಾವು ಮಾಡಬೇಕು. ಎಲ್ಲ ಧರ್ಮಗಳ ತಿರುಳು ದಯೆ. ದಯವಿಲ್ಲದ ಧರ್ಮ ಅದಾವುದಯ್ಯ. ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿ. ಎಷ್ಟು ಚೆನ್ನಾಗಿ ಹೇಳ್ತಾರೆ. ದಯೆ ಇಲ್ಲದಿರುವಂಥ, ಪ್ರೀತಿ ಇಲ್ಲದಿರುವಂಥ, ಕರುಣೆ ಇಲ್ಲದಿರುವಂಥ, ಪ್ರೇಮ ಇಲ್ಲದಿರುವಂಥ ಧರ್ಮ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಎಲ್ಲ ಧರ್ಮಗಳ ಸಾರ ಪ್ರೀತಿ ಮತ್ತು ದಯೆ, ಕರುಣೆ.
ಹಾಗಾಗಿ ನಾವು ದಯೆ, ಪ್ರೀತಿ, ಪ್ರೇಮವನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅದನ್ನೇ ಹಂಚ್ಬೇಕು, ಅದನ್ನೇ ಪಡೆಯಬೇಕು. ಯಾವಾಗ ದಯೆ, ಪ್ರೀತಿ, ಪ್ರೇಮಗಳನ್ನ ಎಲ್ಲರಿಗೂ ಹಂಚ್ತೀವಿ, ಆಗ ವಾಪಸ್ ನಮ್ಗೆ ಅದೇ ಬರುತ್ತೆ. ದಯೆ ಇಲ್ಲದೆ ಇರುವಂಥ ಧರ್ಮ ಯಾವುದು? ಯಾವುದು ಇಲ್ಲ. ದಯೆ ಮತ್ತು ಪ್ರೀತಿಯ ಬುನಾದಿಯೇ ಎಲ್ಲ ಧರ್ಮದ ಮೂಲ. ನಾವು ನಮ್ಮ ನಮ್ಮ ಅಡ್ಜಸ್ಟ್ಮೆಂಟ್ಗೆ, ವ್ಯವಸ್ಥೆಗಳಿಗೆ ಬೇರೆ ಬೇರೆ ಹೆಸರುಗಳನ್ನ ಕಟ್ಟಿಕೊಂಡು ಪಂಥಗಳನ್ನ, ಗುಂಪುಗಳನ್ನ ಮಾಡಿಕೊಂಡು ಜೀವಿಸ್ತಾ ಇದ್ದೇವೆ. ಅದರಿಂದ ದಯೆ ಬೇಕು ಸಕಲ ಪ್ರಾಣಿಗಳಲ್ಲೂ, ಎಲ್ಲರಲ್ಲೂ ಕೂಡ, ಸಕಲ ಜೀವ ಜಂತುಗಳಲ್ಲೂ ಕೂಡ ನಾವು ದಯದಿಂದ ನೋಡಬೇಕು, ಪ್ರೀತಿಯಿಂದ ನೋಡಬೇಕು, ಮತ್ತು ಅದೇ ನಮಗೆ ವಾಪಸ್ ಬರ್ತದೆ. ಅದರಿಂದ ನಾವು ಆ ರೀತಿಯ ಬದುಕನ್ನ ಬದುಕುವಂಥ ಪ್ರಯತ್ನಗಳನ್ನ ಮಾಡೋಣ. ಬಗ್ಗೆ ನಮಗೆ ಜಾಗೃತಿ ಇರಬೇಕು, ನಮ್ಮ ಬದುಕಿನ ರೀತಿಯ ಬಗ್ಗೆ ನಮಗೆ ಜಾಗೃತಿ ಇರಬೇಕು. ಯಾರಿಗೂ ಉಪದ್ರ ಕೊಡದೆ ಎಲ್ಲರನ್ನೂ ಪ್ರೀತಿಸಿ ತಮ್ಮ ಬದುಕನ್ನು ತಾವು ಪ್ರೀತಿಸಿಕೊಂಡು ಬದುಕುವುದು ಪರಿಪೂರ್ಣ ಜೀವನ. ಆ ರೀತಿಯ ಜೀವನ ಕಲೆಯನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಸ್ವರ್ಗ ನರಕವೆಂಬುದು ಬೇರಿಲ್ಲ ಕಾಣಿರು. ಸ್ವರ್ಗ ನರಕ ಎಲ್ಲ ಮೇಲೆಲ್ಲೋ ಇಲ್ಲ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಸದಾ ಒಳಿತನ್ನ ಬಯಸ್ತಾ ಒಳಿತನ್ನ ಮಾಡುವುದೇ ಸ್ವರ್ಗ ಅಂತ ಆಚಾರದ ನಡೆ, ಅದೇ ಸ್ವರ್ಗ. ಅನಾಚಾರವೇ ನರಕ. ಕೆಟ್ಟದ್ದನ್ನೇ ಯೋಚನೆ ಮಾಡಿ ಕೆಟ್ಟದ್ದನ್ನೇ ಮಾಡ್ತಾ ಹೋಗೋದೇ ನರಕ, ಇಷ್ಟೇ ಜೀವನ. ಆಚಾರ ಮತ್ತು ಅನಾಚಾರಕ್ಕಾಗಿ ನಾವೆಲ್ಲರೂ ಬದುಕ್ತಾ ಇದ್ದೇವೆ. ಅದರಿಂದ ಆಚಾರಕ್ಕಾಗಿ ಬದುಕಿದ್ರೆ ಬೆಲೆ ಜಾಸ್ತಿ, ನಮ್ಮ ನಂತರವೂ ಕೂಡ ನಮ್ಮನ್ನು ಒಳ್ಳೆಯ ರೀತಿಯಲ್ಲೇ ನೆನಪಿಸ್ತಾರೆ. ಆ ರೀತಿಯ ಬದುಕನ್ನು ನಾವು ಬದುಕಬೇಕಾಗ್ತದೆ, ಆ ರೀತಿಯ ಜೀವನ ಶೈಲಿಯನ್ನು ನಾವು ಕಲಿಬೇಕಾಗ್ತದೆ.
ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸುವೆಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸುವೆಂದು. ನಿನ್ನ ಸನ್ನಿಧಾನಕ್ಕೆ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯ ಸಿಂಧು. ಗಜಮುಖನೇ ಗಣಪತಿ ಪಾಲಿನ ಕಲ್ಪತರು ನೀನೇ. ಅಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.